ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತಿನ ಹಬ್ಬ ಏನು ನಡೀತೆ ಒಂದು ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಏನಿಲ್ಲ, ನಮ್ಮ ಮನೆಗೆ ಸಿಂಪಲಾಗೆ ಯಾವಾಗಲೂ ಹಬ್ಬ ಮಾಡೋದು. ಅಂದರೆ ನಮ್ಮ ಯಜಮಾನ್ರ ಕಡೆ, ನಮ್ಮ ಮನೆಯಲ್ಲಿ ಅಂದರೆ ನನ್ನ ತವ್ರ ಮನೆಯಲ್ಲಿ ಸುಮಾರಾಗಿ ಅಂದರೆ ಸುಮಾರಾಗೂ ಮಾಡ್ತಾರೆ. ಇವತ್ತು ಈ ಸ್ಯಾರಿ ಬ್ಲೌಸೇ ನನಗೆ ಆಗ್ತಿರ್ಲಿಲ್ಲ, ಅದಕ್ಕೆ ಯಾವುದೋ ಒಂದು ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡೆ. ಯಾವ ರೀತಿನೋ ಕಾಣಿಸ್ತಾ ಇದ್ದೀನಿ ಹೇಳಬೇಕು ಅಂದರೆ. ಎಲ್ಲರಿಗೂ ಒಂದು ಸೆಕೆಂಡ್ ಹ್ಯಾಪಿ ಸಂಕ್ರಾಂತಿ.
ನಾನು ಮಾರ್ನಿಂಗ್ ಎದ್ದಾಗ ಐದೂವರೆ ಆಗಿತ್ತು. ಫಸ್ಟಿಗೆ ಫ್ರಿಜ್ಜಿಂದ ಹಾಲು ತೆಗ್ದಿಟ್ಬಿಡ್ತೀನಿ. ನೋಡ್ಬೋದು ಹೊರ್ಗಡೆ ಯಾವ ರೀತಿ ಕಾಣಿಸ್ತಾ ಇದೆ, ಕತ್ತಲೆ ಇತ್ತು. ಇನ್ನೂ ಸ್ವಲ್ಪ ಬೇಗ ಎದ್ದೇಳೋಣ ಅಂದ್ಕೊಂಡೆ, ಅಯ್ಯೋ ಎದ್ದು ಏನು ಮಾಡೋದು ಅಂದ್ಕೊಂಡು ಬೇಗ ಎದ್ದೇಳಲಿಲ್ಲ. ಆಲ್ಮೋಸ್ಟ್ ಅಲ್ಲಿ ಸಂಕ್ರಾಂತಿ ಹಬ್ಬ ನಾಲ್ಕೂವರೆ ಅಷ್ಟೊತ್ತಿಗೆ ಮಾಡಿಬಿಡ್ತಾರೆ. ನಮ್ಮತ್ತೆನೂ ಮಾಡ್ತಾಯಿದ್ರು, ಬಟ್ ಈ ಸತಿ ಎಳ್ಳು ಬೆಲ್ಲ ಮಾಡಿಕ್ಕಿರಲಿಲ್ಲ, ಅದಕ್ಕೋಸ್ಕರ ಮಾಡಲಿಲ್ಲ. ನಾನು ಎದ್ದ ತಕ್ಷಣ ಫಸ್ಟು ಒಲೆ ಉರಿಕ್ಕಿ ಆಮೇಲಿಂದ ಉದಾಸ್ಲು ಸಾರಿಸ್ಬಿಟ್ಟು ಹೂವು ಎಲ್ಲ ಇತ್ತೆ. ನೋಡ್ಬೋದು ನಾನು ಈ ರಂಗೋಲಿ ಎಷ್ಟು ಚೆನ್ನಾಗಿ ಬರೆದಿದ್ದೆ ಅಂದರೆ ಟೂ ಅವರ್ಸ್ ತಗೊಂಡು ರಂಗೋಲಿ ಬಿಟ್ಟರೆ ನನ್ನ ಮಗ ಅಧ್ವಾನ ಮಾಡಿಕ್ಕಿದ್ದ. ಇದು ರಾತ್ರಿ ಅಂದರೆ ಬೆಳಿಗ್ಗೆ ಜಾವ ತೆಗ್ದಿದ್ದು, ಈ ರಂಗೋಲಿನೇ ಅಲ್ಲ ಅನ್ನೋಂಗೆ ಮಾಡಿಬಿಟ್ಟ. ಎಲ್ಲ ಕೈಯಲ್ಲೆಲ್ಲ ಸಾರಿಸಿ ಅವನು ಹೇಳಿದ ಮಾತೇ ಕೇಳಲ್ಲ ಅಂತಾನೆ. ಇನ್ನೇನು ಮಾಡೋಕ್ಕಾಗುತ್ತೆ. ಇನ್ನು ಬಂದು ಪಾತ್ರೆ ತೊಳೆಯೋದು, ಕಡಲೆಬೇಳೆ ನೆನೆಹಾಕ್ದೆ ನನಗೆ ವಡೆ ತಿನ್ನೋಂಗಾಗಿತ್ತು ಅಂತ. ನಮ್ಮ ಮನೇಲಿ ಜಾಸ್ತಿ ಸ್ಪೆಷಲ್ ಏನು ಮಾಡಲ್ಲ, ಇರೋದ್ರ ಮನೇಲಿ ಏನಿರುತ್ತೋ ಅದರಲ್ಲೇ ಮಾಡಿ ಮುಗಿಸ್ಬಿಡ್ತೀವಿ. ಇನ್ನು ನಾನು ಮತ್ತೆ ಸ್ನಾನಕ್ಕೆ ಹೋಗಿದ್ದರು, ಇನ್ನು ದೇವ್ರ ಮನೆ ಕ್ಲೀನ್ ಮಾಡೋದು ಮಾಡಿಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ನೋಡ್ಬೋದು ಯಾವ ರೀತಿ ಅಜ್ಜಿ ಥರ ಕಾಣಿಸ್ತಾ ಇದ್ದೀನಿ ನಾನು. ಈ ಸೀರೆಗಳು ನಮ್ಮಮ್ಮ ಮದುವೆ ಆಗಿ ವಸ್ತ್ರ ಹಬ್ಬಗಳಿಗೆ ಉಟ್ಕೊಳಕ್ಕೆ ಅಂತ ಹೊಲಿಸ್ಕೊಟ್ರು, ಬಟ್ ನಾನು ವೇರೇ ಮಾಡಿಲ್ಲ, ಬ್ಲೌಸ್ ಆಲ್ರೆಡಿ ನಂಗೆ ಆಗ್ತಾನೆ ಇರಲಿಲ್ಲ. ಇನ್ನು ನಮ್ಮ ಅತ್ತೆನೇ ಎಲ್ಲ ಡೆಕೋರೇಷನ್ ಮಾಡಿಬಿಟ್ಟಿದ್ರು. ನಮ್ಮ ಮನೆಗೆ ಸಿಂಪಲ್ ಡೆಕೋರೇಷನ್ ಯಾವಾಗಿದ್ರು ನಾನು ಮಾತ್ರ ದೀಪ ಹಚ್ಚಿ ಊದ್ಗಡ್ಡೆ ಬೆಳೆದೆ ಅಷ್ಟೇ. ಇನ್ನು ಮಾಮೂಲಿ ಉದಾಸ್ಲುಗೆ ಇಲ್ಲೊಂದು ಚಿಕ್ಕ ಗಣಪತಿ ಇದೆ, ಅದಕ್ಕೆ ಉದಾಸ್ಲುಗೆಲ್ಲ ಎಳ್ಳು ಬೆಲ್ಲ ಇಕ್ಕಿ ಇಕ್ತಾರೆ. ಇನ್ನೇನು ತುಳಸಿ ಕಟ್ಟೆಗೂ ಇಕ್ಕಿದ್ರು ನಮ್ಮ ಅತ್ತೆ. ಎಷ್ಟು ಮುದ್ದು ಮುದ್ದಾಗಿ ಟೂ ಅವರ್ಸ್ ರಂಗೋಲಿ ಬರೆದಿದ್ದೆ ನಾನು ಹೇಳಬೇಕು ಅಂದರೆ. ನನ್ನ ಮಗ ಸ್ನಾನಕ್ಕೆ ಹೋಗ್ತೀನಿ ಅಂತ ಅವ್ರ ಅಜ್ಜಿ ಜೊತೆ ಸ್ನಾನ ಮಾಡಿಸ್ಕೊಂಬೋಗು ಅಂದರೆ ಬಾಗಿಲು ತೆಗ್ದಿದ್ದೆ ಚಾನ್ಸು ಅಂತ ಅರಳಿಸ್ಬಿಟ್ಟು ಎಲ್ಲ ಗುಡ್ಸ್ ಗುಂದಾಂತರ ಮಾಡಿಬಿಟ್ಟಿದ್ದ. ಇನ್ನು ನಾನು ವಡೆ ಮಾಡಿ ಸಿಂಪಲಾಗಿ ವಡೆ ಮಾಡಿದೆ ಅಷ್ಟೇ. ಇನ್ನೇನು ಸಾರು ಮಾಡಿ ಇಸ್ಕಿ ಏನು ಮಾಮೂಲಿ ಸಾರು ಹುಳಿ ಸಾರು ಮಾಡಿದೆ. ನಮ್ಮ ಮನೆಗೆ ಇಸ್ಕಂಬ್ರ ತಿನ್ನೋಷ್ಟು ಮೂಡಿರಲಿಲ್ಲ. ಇನ್ನೇನು ನಮ್ಮ ಅತ್ತೆ ಗೆಣಸು ಕಡಲೆಕಾಯಿ ಎಲ್ಲ ಬೇಯಿಸಿಕ್ಕಿದ್ರು. ಆ ಸ್ಪೆಷಲಾಗಿ ಅವಲಕ್ಕಿ ಫ್ರೈಡ್ ರೈಸ್ ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿರುತ್ತೆ ಅವಲಕ್ಕಿ ಫ್ರೈಡ್ ರೈಸ್. ಯಾವುದೇ ರೀತಿಯಾದ ಸಾಸು ಕೂಡ ಬೇಡ ಅದಕ್ಕೆ, ಅಷ್ಟು ಚೆನ್ನಾಗಿರುತ್ತೆ. ಇಷ್ಟೇ ಸಿಂಪಲಾಗಿ ಹಬ್ಬ ಮುಗಿಸ್ಬಿಡ್ತೀವಿ ನಾವು. ನಮ್ಮ ಮನೆಯಲ್ಲಿ ಜಾಸ್ತಿ ಮಾಡಿದ್ರೆ ಯಾರೂ ತಿನ್ನಲ್ಲ ಅನ್ನೋ ಕಾರಣಕ್ಕೆ ನಾವೇನು ಮಾಡೋಕ್ಕೋಗಲ್ಲ. ಸೊ ಇಷ್ಟೇ ಹಬ್ಬ ಆಗೋಯ್ತು ನಮ್ಮ ಮನೆಯಲ್ಲಿ. ದೇವಸ್ಥಾನಕ್ಕೆ ಹೋಗ್ಬೇಕು, ಆಮೇಲೆ ಹೋಗೋಣ ಅಂತ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ರೆಸ್ಟ್ ಮಾಡ್ತಿದ್ವಿ. So once again happy Sankranti to all.